ಯಮುನಾ, ಯಮುನವ್ವ, ಎಲ್ಲದಿವೆ ತಂಗಿ? ಅಯ್ಯಯ್ಯ, ಏನಿದು ಯಮುನಾ? ಏನಾತ? ಏ ಯಮುನಿ, ಎದಕ್ ಅಳಕತ್ತಿದಿ? ಆ ಹಿಂಗ್ಯಾಕೆ ಇವನ್ನ ಹೂವ ಪವ್ವ ಏನಾತ್ಲೇ? ಲೇ ಯಮುನಾ!
ಅವ್ವ ಅವ್ವ, ನಾವು ಬಡವರಾಗ ಹುಟ್ಟಿದ್ದ ತಪ್ಪನು ಬೇ, ನಾವು ಬಡವರಾಗ ಹುಟ್ಟಿದ್ದ ತಪ್ಪನು.
ಅಯ್ಯಯ್ಯ, ಏನಾತ? ನಿಮ್ಮ ಅಣ್ಣ ಏನ್ರ ಅಂದಾನ? ಹಿಂಗ್ಯಾಕ್ ತಲೆಯಾಗ ಇಟ್ಕೊಂಡಿದ್ ಹೂವನ? ಅಯ್ಯೋ, ಏನು? ಯಾರು ಬಂದಿದ್ರು ಮನೆಗೆ? ಯಾರ ಬಂದಿದ್ರ ಏನು? ಹಿಂಗ್ಯಾಕ್ ಹೂವ ಪೂವ ಎಲ್ಲ ಹರಿದು ಕಟ್ಟಿಲೆ? ಏನಾತ್ಲೇ? ಏ ಶಿವಣ್ಣ, ಶಿವಣ್ಣ, ಶಿವ್ಯಾ!
ಹೋ, ಏನ್ ಬೇಯವ್ವ ಹಂಗೆ ಕೂಗಕತ್ತಿ? ಏ ಇವನೇನ್ ಕಟ್ಟಕತ್ತಿ ಏನ್ ಹಿಂಗ್ಯಾಕ ಎಲ್ಲ ಚಲಾಪಿಲಿ ಮಾಡ್ಬೇಕತ್ತಿ ಇಲ್ಲಿ ಹೂವನ? ಒಂದತ್ರ ಚಂದ ಗಿಡ. ಏನಾಗೈತಿ ನಿನಗೆ ಹಿಂಗೆ ಕಳಕತ್ತಿದಿ? ಯವ್ವ ಏನ್ ಹತ್ಬೇಕಿಗೆ ಯಾಕೆ ಕಳಕತ್ತಾಳ?
ಲೋ ಶಿವಣ್ಣ, ನಾನು ಅದ ನಿನ್ನನ್ ಕೇಳಾಕತ್ತೀನಿ. ಏನಾತು? ಎದಕ್ ಅಳಕತ್ತಾಳ ನಿನ್ ತಂಗಿ? ಏನಾರ ಖಬರ್ ಐತ ನಿನಗ? ಆಗ್ಲೇ ಬಂದವನ ಬಿದ್ದು ಬಿಟ್ಟಿದ್ದೇನ, ಹೌದಿಲ್ಲ? ಬಿದ್ದು ನಿದ್ದಿ ಮಾಡಕತ್ತೇನ? ತಿನ್ನೋದು ಬೀಳೋದು, ತಿನ್ನೋದು ಬೀಳೋದು, ಏನ್ ಜೋಳಾಗಿಯ ನೀನು?
ಅಯ್ಯಯ್ಯವ್ವ, ನೀನು ಬಾರಿ ಬಿಡು, ನೀನು ಕಟ್ಟೊಳಕ್ಕೆಲ್ಲನ. ನನಗಂಕೂ ಕರೆನ ಗೊತ್ತಿಲ್ಲ, ನಾ ಬಂದಾಗ ಹಾಕಿದ್ದಿದ್ದಿಲ್ಲ. ನಾನು ಬಂದು ಒಳಗೆಲ್ಲ ಹುಡುಕಿದೆ, ಆಮೇಲೆ ನೋಡ್ದೆ ರೊಟ್ಟಿದ್ದು, ನಾ ರೊಟ್ಟಿ ತಿಂದೆ, ನಂಗೆ ನಿದ್ದೆ ಬಂತು, ಹೋಗಿ ಅಡ್ಡಾಗಿದ್ ನಾನು. ಆ ಮೂರು ಚಂಜಲ್ ದೀಪ ಗೀಪ ಹಚ್ಚಿ ಹೋಗಿದ್ಲಿಕ್ಕಿ ಎಲ್ಲ ಇಲ್ಲೇ ಅವ್ರ ಗೆಳತ್ ಗಿಳ್ತಾರ ಮನೆಗೆ ಇದ್ದಾಳ ಬಿಡು, ಇಲ್ಲ ಅಂದ್ರೆ ಅಲ್ಲಿ ಅವ್ರ ದೊಡ್ಡವನವ್ರ ಮನೆಗೆ ಹೋಗಿದ್ದಾಳ ಅಂತ ಸುಮ್ಮನೆ ನಾನು. ನನಗೆ ಹೆಂಗ್ ಗೊತ್ತಿ ಯಾವಾಗ ಬಂದು ಕುಂತ್ಕೊಂಡು ಇಂಥ ಪರಿ ಹೇಳಕತ್ತಾಳ ದುಕ್ಷ ದುಕ್ಷ ನನಗೆ ಗೊತ್ತಿಲ್ವಾ?
ಯಾಕ ನನ್ನವ, ಏನಾತ? ಯಾಕ ಮಗಳ, ಏನಾತ? ಹೋಗಿದ್ದು ಕೆಲಸ ಆಗೇತಿ, ಹೆದರ್ಬೇಡ. ಏನಾಗೈತಿ ಹೇಳು, ಯಾರು ಬಂದಿದ್ರು, ಏನಿದೆಯಲ್ಲ?
ಏನಿಲ್ಲವ್ವ, ಇವತ್ತು ನಾನು ಗುರುಸಿದ್ದಿ ಇಬ್ರು ಸಂತಿಗೆ ಹೋಗಿದ್ವಿ. ನಾನು ಒಲ್ಲಂದೆ, ಗುರುಸಿದ್ದಿ ನೀ ಒಟ್ಟ ಸಂತಿ ಪಂತಿಗೆ ಹೋಗಲ್ಲ, ಮನ್ಯಾಗೂ ಯಾರೇ ಇಲ್ಲ ಅಂತಿದ್ದಿ, ಒಬ್ಬಾಕಿ ಇದ್ದೇ ಮಾಡ್ತಿ ಮನ್ಯಾಗ, ಬಾ ಸಂತಿಗೆ ಹೋಗೋಣ ಇಬ್ರು ಅಂತಂದ್ಲು. ನಾನು ಗುರುಸಿದ್ದಿ ಇಬ್ರು ಸೇರಿ ಸಂತಿಗೆ ಹೋಗಿದ್ದೆ ಬೇ. ಅಲ್ಲಿ ಆಕಿನ ಈ ಹೂವು ಕೊಡಿಸಿದ್ಲು. ಸಿಟ್ಟು ಬಂದು ತಲೆಯಾಗ ಇಟ್ಕೊಂಡಿದ್ದು ಹೂವು ಎಳ್ದು ನಾನಾ ಒಗೆದಿದ್ದು. ನಾನೇನು ಮಾಡಲಿ, ನಂಗೆ ಸಿಟ್ಟು ತಡ್ಕೊಳಕ್ಕಾಗ್ಲಿಲ್ಲ, ಎದ್ರ ಮ್ಯಾಗ ತೀರಿಸ್ಬೇಕು ಗೊತ್ತಾಗ್ಲಿಲ್ಲ, ಅದಕ್ಕೆ ಹೂವು ಹರಿದು ಹೋಗದೆ ಅಷ್ಟ.
ಅಷ್ಟ ಯವ್ವ, ನಾನು ಏನು ಯಾರ ಬಂದಿದ್ರ ಏನ ತಲಿ ಒಂದ್ ಯೋಚನೆ ಮಾಡಂದ್ರ ಹತ್ತು ಯೋಚನೆ ಮಾಡ್ತೀವ ಯವ್ವ. ಅದ್ರಾಗ ವಯಸ್ಸಿಗೆ ಬಂದಿರೋ ಮಗಳು ಬಿಟ್ಟು ಹೋಗ್ಬಿಟ್ಟಿನಿ. ಈ ನಾಲಾಯ ಕಣ್ಣನ್ ನಂಬಿ ಏನ್ ಮಾಡ್ಬೇಕು? ಆತಾತ, ಹೋಲ್ಬಿಡು. ಏನಾತ? ಹೋಗಿದ್ದೆಲ್ಲ ಚಲೋ ಆತ, ಸಂತಿಗೆ ಹೋಗಿ ಬಂದೆ. ಅಳಂತದ್ದು ಏನಾತು ಅದನ್ನ ಹೇಳ ಮೊದ್ಲು, ಯಾಕೆ ಅಳಕತ್ತಿ?
ಯವ್ವ, ಸಂತ್ಯಾಗ ಅವ ರಾಮ್ ಭೇಟಿಯಾಗಿದ್ದಂಬೆ.
ರಾಮ್ನ? ಹಾ ಹಾ, ಆಕಿ ಕಾಶಿ ಗಂಡನ?
ಹ್ಞೂ, ನಾನು ಸಂತ್ಯಾಗ ನಾವು ಹೂವು ತಗೊಂಡು ಬರೋ ಮುಂದಾಗ ಬಂದು ಮಾತಾಡ್ಸಿದಾತ್ನ. ನಾನು ಸುಮ್ಮನೆ ಚಂದಾಗನ ಮಾತಾಡಿದೆ, ಹೋಲ್ ಬಿಡುತ್ಲಾಗ ಎಲ್ಲಿ ಅಂತಂದು. ಅದಕ್ಕೆ ನನಗೀಗಲೂ ನೀನಂದ್ರನ ಇಷ್ಟ, ನನಗೆ ನಿನ್ನ ಮದುವೆ ಆಗಕ್ಕೆ ಇಷ್ಟ. ಏನು ಮಾಡಲಿ, ನಮ್ಮಪ್ಪ ಬಲವಂತ ಮಾಡಾಕಿನ ಮದುವೆ ಮಾಡಕತ್ತಾನ ಅಂದ.
ಊರು ಭಾಡ್ಯ ತನಗ ಒಂದು ಒಂಚೂರು ಗಂಡಸಾಗಿ ಧೈರ್ಯ ಇಲ್ಲ. ಅವ್ರ ಅಪ್ಪನ್ನ ಎದುರಿಸಿ ನಿಂದ್ರಿಸಿ ನಿಂತ್ಕೊಂಡು, ಯಪ್ಪ ನಾವು ಮದುವೆ ಅಂತ ಆದ್ರ ಯಮನಾನ ಅಂತ ಹೇಳಿತಿದ್ರ ನಾವೇನೇನು ಕೊಡಲ್ಲ ಅಂತಿದ್ವಿ. ಈಗ ಬಂದಲ್ಲಿ ಗುಳುಗುಳು ಮಾಡ್ತಾನ ಗುಳ್ಳಣ್ಣ. ಏ ಕೈ ಬಿಡು, ಅವ ಯಾಕೆ ಗಂಡಸವ, ಅವನ್ನ ಮದುವೆಯಾಗ ಆಸೆನ ತಕೊಂಡ್ಬಿಡ್ತಂಗಿ ಹೇಳ್ತೀನಿ ಕೇಳ.
ಯವ್ವ, ನಾನು ಅವಾಗ ತಕೊಂಡ್ಬಿಟ್ಟಿಂಬೆ, ಆದ್ರೆ ಏನಂತನ್ ಗೊತ್ತನು ಏನಂತ ಗೊತ್ತನು?
ಏನಂದ?
ನಾನು ಬೇಕಾರ ನಮ್ಮಪ್ಪನ ಬಲವಂತಕ್ಕ ಆಕಿನ ಮದುವೆಕ್ಕಿನಿ, ನಿನ್ನನ್ನ ಎರಡನೇ ಹೆಂಡತಿಯಾಗಿ ಇಟ್ಕೊಂತೀನಿ, ನನ್ನನ್ನ ಮದುವೆ ಆಗು, ನನಗೆ ನೀನಂದ್ರೆ ಇಷ್ಟ ಅಂದಂಬೆ ಯವ್ವ.
ಅಯ್ಯೋ ಪಾಪಿ ಸುಳೆ ಮಗ, ಇಂಥ ಒಂದು ಬಡ ಹೆಣ್ಣು ತಂದಿಲ್ಲಾರ್ದಾಕಿ ದುಡ್ಕೊಂಡ್ ತಿನ್ನ ಹೆಣ್ಮಕ್ಳಂದ್ರೆ ಇವ್ರಿಗೆ ಬಿಟ್ಟು ಬಿದ್ದುಬಿಟ್ಟಿವನು ರಾಕ್ಷಸರು. ಹೌದ್ಲಿ, ಹೌದು, ನಾ ಮಾಡಿರೋ ನಿರ್ಧಾರನ ಕರೆಕ್ಟ್. ಇವ್ರನ್ನ ಯಾರನ್ನೂ ಉಳಿಸ್ಬಾರ್ದು ಇವ್ರನ್ನ. ನಾವೇನ್ ನಾವೇನ್ ಪಾಪ ಮಾಡಿವ್ಲೆ, ನಮಗ್ ಬದುಕಕ್ಕೆ ಅಧಿಕಾರ ಇಲ್ಲನ್ಲೆ?
ಏ ಇಬ್ರು ಏನ್ ನಾಟಕ ಮಾಡಕತ್ತೀರಿ? ಈಗಿನ ಕಾಲದಾಗ ಎರಡು ಮದ್ವಿ ಎಲ್ಲಾರ ಅಕ್ಕಾರ, ತಪ್ಪೇನ್ ಕೇಳಾನವ?
ಲೋ ಲೋ, ನೀ ನನ್ನ ಮಗ ಅಂದ್ಲ ಇಲ್ಲಡಲ್ಲಿ ಹೋಗ್ಬಿಡು ಸುಮ್ಮನ. ಮತ್ತ ಅವ್ರ ಓಸ್ರ ಮ್ಯಾಗಲ್ ಸಿಟ್ಟು ನಿನ್ನ ಮ್ಯಾಗ ಬರ್ತೈತಿ, ನಿನ್ನನ್ನ ಹೆಣ ಎತ್ತಿ ಬಿಡ್ತೀನಿ ಮತ್ತಿವತ್ತ.
ಅಯ್ಯ ಯವ್ವ, ನಾನು ಬದುಕದ ಹೇಳಕತ್ತೀನಿ ಏನು ಅಲ್ವೇ? ಗುಂಡವಾಗ ಸಿಕ್ಕಿದ್ಲ ನನಗ.
ಏನ?
ಅದ ಬಿ ಗುಂಡವತ್ತಿ ಸಿಕ್ಕಿದ್ಲ ನನಗ. ಅದ ಅವರು ಶಿವಪುರ್ ಸೌಕಾರ್ನೇನ ನೀನು ನಿನ್ನ ಮಗಳು ಬ್ಯಾಡ ಅಂತಂದು ಹೇಳ್ ಕಳ್ಸಿರಂತ ಬಂದು ಹೊಲ್ದಾಗ ನನಗೆ ಬೆಟ್ಟಿಗಿದ್ಲಕ್ಕಿ.
ಹಾ, ಏನಂದ್ಲ?
ನೋಡಪ್ಪ, ನಿನ್ ತಂಗಿ ಮತ್ತು ನಿಮ್ಮವ್ವ ಅವರು ಶಿವಪುರ್ ಸಾವ್ಕಾರನ ಮನಿಗೆ ಸೊಸೆಯಾಗಿ ಕೊಡವ, ಚಂದಾಗ ಹೊಲ ಮನಿ ಎಲ್ಲ ಹಚ್ತೀನಿ ಅಂತಾರ. ಆಸ್ತಿ ಐತಿ, ಅಂತಸ್ತಿ ಐತಿ, ಬಂಗಾರ ಗಿಂಗಾರ ಜಗ್ ಐತಿ, ಚಂದಾಗ ಬಾಳೆ ಮಾಡ್ಕೊಂಡು ತಿನ್ನಾಕ ಕೊಡಕ್ಕೇನು ನಿಮ್ಮವನು ಬ್ಯಾಡ ಅಂತಾಳ, ನಿಮ್ಮ ತಂಗಿನೂ ನಿಮ್ಮವ್ ಹೇಳ್ದಂಗೆ ಕುಣಿಯಕತ್ತಾಳ, ಮಗಳು ಹೇಳ್ದಂಗೆ ತಾಯಿ, ತಾಯಿ ಹೇಳ್ದಂಗೆ ಮಗಳು ಅಂದ್ಲು.
ಹ್ಮ್, ಅದಕ್ಕೆ ನೀನೇನಂದಪ್ಪ ರಾಜ?
ಅನ್ನಕ್ಕೇನೈತ್ ಬೇ, ತಡಿ ಅವನ ಹತ್ರ ಮಾತಾಡ್ತೀನಿ, ಎದಕ್ಕೆ ಹಂಗೆ ಮಾಡಕತ್ತಾರ? ಮಂತನ್ ಚಲೋ ಐತಲ್ಲ, ಅವತ್ತು ಬಂದಾರ ಅಂತಂದಿಲ್ಲ ನೀನು, ಚಲೋ ಐತಲ್ಲ ಮಂತನ, ಏನ್ ಬೇವ ಅವ್ರ ಏನೋ ವದ ವರದಕ್ಷಿಣೆ ಬ್ಯಾಡ ಅಂತಾರಂತ, ಅವ್ರ ಕೊಟ್ಟು ಮದಿವಕ್ಕಿನಂದ್ರು ನೀನು ಈಕಿ ಬ್ಯಾಡ ಅಂತೀರಂತ ಯಾಕ? ಆ ಎದಕ್ಕ ಅಂತ?
ಆ ಕೇಳಿಲ್ಲನ ಎದಕ್ ನಾವು ಬ್ಯಾಡ ಅಂತೀವಿ ಅಂತಂದ? ಆ ಎದಕ್ ಒಲ್ಲೆ ಅಂತೀವಿ ಅಂತ ಹೇಳಿಲ್ಲ? ಬರೀ ರೊಕ್ಕ ರೊಕ್ಕತಿಯಲ್ಲ ನೀನು ಮನಿ ಗಣಮಗಾಗಿ ಎದಕ್ ಬೇ ಎತ್ತಿ? ಎದಕ್ಕ ಅವರು ವರದಕ್ಷಿಣೆ ಬ್ಯಾಡ ಅಂತಾರ? ಎದಕ್ಕ ಅವ್ರ ನಮಗ್ ರೊಕ್ಕ ಕೊಡ್ತೀನಂತಾರ, ಅವ್ರ ನಮಗ ಆಸ್ತಿ ಹಸ್ತೀನಂತಾರ, ಎದಕ್ಕ ಅಂತಂದು ಕೇಳ್ದೇನ ನೀನು?
ಇಲ್ಲ, ಆಕೆಂತ್ರು ಏನು ಹೇಳಲಿಲ್ಲ ಎದಕ್ ಬ್ಯಾಡ ಅಂತಾರಂತಂದು, ಇಷ್ಟಿದ್ರು ಬ್ಯಾಡ ಅಂತಾರಂತ ಅಷ್ಟ ಅಂದ್ಲು.
ಅದಲ್ಲೋ, ನೀ ಅಣ್ಣಲ್ಲ, ನೀ ಅದನ್ನೆಲ್ಲ ಯೋಚನೆ ಮಾಡ್ಲಿಲ್ಲ. ಎದಕ್ಕಿರ್ಬೋದು ಅಂತ ನಿನಗನ್ಸುತ್ತೆ ಹೇಳಿ ನೋಡೋಣ.
ಅವಂಗೆಲ್ ಬೇಯವ್ವ, ಅವಂಗೆಲ್ಲಿ ನನ್ನ ಬಗ್ಗೆ ಕಾಳಜಿ ಐತೆ ಹೇಳ? ಆ ಅವ ಬೇಕಾರ ಉಂಡು ಮಕ್ಕೊಳಕ ಇನ್ನೊಂಚೂರು ಹಾಸಿ ಕೊಟ್ರಂದ್ರ ಹೋಗಿ ಮಕ್ಕೊಂತ ನೋಡು ಅಷ್ಟ. ನೋಡ್ ಬೇಯವ್ವ ಹೆಂಗಂತನವ.
ತಡಿಲೇ ತಡಿ, ಅಳಬಾಡ ತಡಿ. ನಿಮ್ಮ ಅಣ್ಣಗ ಏನ್ ಅನ್ಸುತ್ತ ಕೇಳ್ತೀನಿ ತಡಿ.
ಅಲ್ಬೇವ, ನನ್ನ ಮ್ಯಾಗ ನೀನು ಟರ್ಬರ್ ಮಾಡ್ತಿಲ್ಲ, ಎದಕ್ಕ ಎದಕ್ ನೀ? ನಾನು ಕೇಳಲಿಲ್ಲ ನೋಡು, ನನಗೆ ಅದನ್ನೆಲ್ಲ ಕೇಳ್ಬೇಕು ಅನಿಸ್ಲಿಲ್ಲ. ಯಾಕೆ ನಾ ಅದನ್ನೆಲ್ಲ ನಾ ಯಾಕೆ ಯೋಚನೆ ಮಾಡ್ಲಿ? ನೀ ಅದಿಯಲ್ಲ, ನನಗೇನೈತಿ? ನನಗ ಇಲ್ಲಿ ಮೂರು ಹೊತ್ತು ಬ್ಯಾರೆದ್ರ ಹೊಲ್ದಾಗ ಹೋಗಿ ಮಾಡಿ ಮಾಡಿ ಸಾಕಾಗೋಗೈತಿ. ಅಂದ್ಮೇಲೆ ನಾ ಕೇಳಲಿ, ನೆಟ್ಟ ಕಣ್ತುಂಬ ನಿದ್ದೆ ಮಾಡೋಕ್ಕಾಗೋಲ್ಲ ನನಗ. ಯಾಕರ ದೊಡ್ಡರಾಗಿವ, ಯಾಕರ ದುಡಿಬೇಕು ಅನ್ಸೈತಿ ನನಗ.
ನೀನ ಪಾಪಿಲೋ ನೀನು, ನಿನ್ನಂತ ಕಚಡ ನನ್ನ ಮಗ್ಗ ನಾನು ಹೋಗಿ ಹೋಗಿ ಜನ್ಮ ಕೊಟ್ಟಿನಲ್ಲ ನಾನು ನಾನು ಕೆರ ತಗೊಂಡು ಜ್ವರ ಬರೋರ್ಗು ನಾ ಹೊಡ್ಕೋಬೇಕು. ಎದಕ್ ನಿನಗೆ ಕೇಳ್ಬೇಕು ಅನ್ಸ್ಲಿಲ್ಲ ಹೇಳು? ನಿನಗೆ ಅನ್ಸ್ವಲ್ದನ ಏನಾರ ಇರ್ಬೇಕು ಅವಂಗ ಐಬು ಅಂತ ನಿನಗೆ ಅನ್ಸ್ಲಿಲ್ಲ?
ಬೇ ಐ ಬಿದ್ರ ಏನ್ ಬೇ, ಗಣಮಾಗದನವ, ಸಾಹುಕಾರ ಮನಿ ಹುಡುಗದನ. ಅದನ್ನ ನೋಡ್ರಿ, ಅವ್ರು ನಮಗ ಹಚ್ಚಿ ಬಾಳೆನು ಸುದ್ದಾಗತ್ತ ನಮ್ದು. ಈ ತರ ನಾವು ಜೋಪಡ್ಯಾಗ ಇರೋದು ತಪ್ಪತ್ತ. ತಲಿ ತಲಿ ಉಪಯೋಗಿಸ್ರಿ, ಜಾನ್ರ ಜಾನ್ರಾಗದ್ ಕಲೀರಿ.
ಏಡ ಒತ ಹಾರ್ಸಿ ಒತ ಒದ್ನೆ ಅಂದ್ರೆ ಎದಿಗೆ ತಮ್ಮ ಎದ್ದೇಳಕ ಬರಬಾರ್ದು, ಮಕ್ಕಂಬಿಡ್ಬೇಕಲ್ಲೇ ಶಾಶ್ವತವಾಗಿ ರಾಡೆ. ಲವ್, ಅವ ಇವತ್ತು ನಾಳೆ ಸಾಯವಂತಲ್ಲೋ, ಅದಕ್ಕ ಅವಂಗ ಗೂರ್ಲು ರೋಗ ಐತಿ. ಮಾತ್ಗೊಮ್ಮೆ ಕೆಲ್ ಕೆಮ್ತಿದ್ನಲ್ಲ ಅವತ್ತು ನೋಡಾಕ್ ಬಂದಾಗ, ಅದಕ್ಕ ಅದಕ್ಕ ಆಸ್ತಿ ಗೀಸ್ತಿ ಕೊಟ್ಟು ನಮ್ಮ ಮನಿ ಹೆಣ್ಮಗಳನ್ನ ಬಡ್ರಾದ್ರೂ ಏನು ಬ್ಯಾಡ ಅಂತ ಮದುವೆಗೆ ಬಂದಿರೋದ್ಲು. ಆಕಿ ನಿಮ್ ಗುಂಡವತ್ತಿನ ಇದ್ರಾಗ ಶಾಮಿಲ್ ಆಗ್ಯಾಳ, ನಿಮ್ ದೊಡ್ಡವ ನಿಮ್ ದೊಡ್ಡಪ್ಪನು ಶಾಮಿಲ್ ಆಗ್ಯಾರ್ಲೋ. ಎಲ್ಲಾರು ಸೇರಿ ನನ್ನ ಮಗಳ ಜೀವನನ ಹಾಳು ಮಾಡ್ಬೇಕಂತ ಮಾಡ್ಯಾರ್ಲೋ.
ಏನ್ ಹೇಳಕತ್ತಿ ನೀನು?
ಇರೋ ವಿಷಯನ ಹೇಳಕತ್ತೀನ್ಲೋ, ನಿನಗೆ ನಿಮ್ಮ ತಂಗಿ ಮ್ಯಾಗ ಏಟು ಕರುಣೆ ಇಲ್ಲನ್ಲ? ಆ ಹಿಂಗೆಲ್ಲ ಮಾಡಿ ಬಡವ್ರ ಹೊಟ್ಟೆ ಮ್ಯಾಗ ಹೊಡಿಬೇಕಂತಾರ, ಇರೋ ಒಂದ್ ಮಗಳನ್ನ ಹಾಳು ಮಾಡ್ಬೇಕಂತಾರ. ಇದು ನ್ಯಾಯನ ಹೇಳೋ ನೀನ?
ಯವ್ವ, ಏನೇನ್ ಹಸ್ತೀನಂದ್ರ ಅವರು?
ಏನ ನಮ್ಗ ದುಡಿಯಾಕ ಹೊಲ ಹಚ್ತಾರಂತ, ಜಾಗ ನೋಡಿ ಮನಿ ಮಾಡ್ಕೊಡ್ತಾರಂತ, ಆಕೆ ಹೆಸರ್ಲೆ ಮತ್ತೆ ಆಸ್ತಿ ಮಾಡ್ತಾರಂತ. ಅವ ಸತ್ರುನು ಈಕಿ ಹೊಟ್ಟೆಲೆ ಒಂದಿರುತ್ತಲ್ಲ, ಅದಕ್ಕೂ ಎಲ್ಲಾನು ಆಸ್ತಿ ಅಂತಸ್ತು ಮಾಡಿಡ್ತೀನಿ, ಆಕೆ ಹೆಸರ್ಲು ಆಸ್ತಿ ಅಂತಸ್ತು ಮಾಡಿಡ್ತೀನಿ, ಆಕೆ ನಾವು ಚಂದ ನೋಡ್ಕೊಂಡು ನಮ್ಮಂತನೂ ನೋಡ್ಕೊಂಡು ಹೊಕ್ಕಾರ ಅಂತ ನಂದು ಲೋಡ್ ಇವತ್ತು ಬಂದು. ಅದಕ್ಕೆ ನಾನು ಯಮುನಿ ಸರ್ರಿಗೆ ಬಾಯಿಗೆ ಬಂದಂಗೆ ಬೈದು ಕಳ್ಸೀವಿ.
ಅಲ್ಲ, ಆ, ಕರೆನ ಅವಂಗ ಕಾಯಿಲೆ ಇರೋದು ಕರೆನ?
ಅಣ್ಣ ಏನ್ ಹೇಳಕತ್ತಿ ನೀನು?
ಹಂಗಲ್ಲವ, ನೀನ ಯೋಚನೆ ಮಾಡ. ಆ ನನಗಂಕರು ದುಡ್ದು ಅಷ್ಟು ಎಲ್ಲ ಮಾಡಿ ನಾನು ಸ್ವಂತ ಮನಿ ಹಾಕ್ಸ್ಕೊಂಡು ಜಾಗ ತಗೊಂಡು ಮನಿ ಹಾಕ್ಸ್ಕೊಂಡು ಚಂದಾಗ ಮದ್ವೆ ಗಿದ್ವಿ ಮಾಡ್ಕೊಂಡು ನಾನು ಮಕ್ಕಳು ಮರಿ ಅಂತಂದು ಸುಖವಾಗಿ ನನ್ನ ಕೈಲಂತರೂ ಆಗೋದಿಲ್ಲ ತಂಗಿ. ಯಾಕಂದ್ರೆ ನಮ್ದಂತ್ರ ಏನಿಲ್ಲ, ನಮ್ಮಪ್ಪರ ಏನು ಹಿಂದೆ ಮಾಡಿಟ್ಟಿಲ್ಲ, ನಮ್ಮವ್ವರು ಏನು ಮಾಡಿಲ್ಲ, ಏನ್ ನಮ್ಮ ಹಿರಿಯರ್ದರ ಆಸ್ತಿ ಏನಿಲ್ಲ, ಎಲ್ಲನೂ ಉಳ್ದು ನಮ್ಮಪ್ಪ ಸತ್ ಹೋದ ಬಾಯ ಮಣ್ಣು ಹಾಕೊಂಡು. ಏನು ಅದಕ್ಕೆ ನಾನೇನಂತೀನಿ, ಏನ್ ಜಾನ್ರ ಲಕ್ಷಣ ಏನಂದ್ರ
ಏನಪ್ಪ ಏನು ಜಾನ್ರ ಲಕ್ಷ್ಮೀನ ಆ ರೋಗಿಷ್ಟನ್ ಕರ್ಕೊಂಬಂದು ಕಾಲ್ ತೊಳೆದು ಕನ್ಯಾದಾನ ಮಾಡಿ ನನ್ನ ಮಗಳು ಕೊಡ್ಬೇಕನ?
ಹ್ಞೂ ಬೇವ, ತಪ್ಪೇನೈತಿ? ಕೊಡೋದ್ರ ತಪ್ಪೇನೈತಿ? ಆಕಿ ಒಬ್ಬಾಕಿ ನಮ್ ಯಮನಂತೆ ಆಗದಿಂದ ನಮ್ ಇಡೀ ಮಂತನ್ಗನಕ್ಕ ಒಳ್ಳೇದಾಗತ್ ಬೇ ಯವ್ವ.
ಏನಂದಿ ಏನಂದಿ? ನನ್ನ ತ್ಯಾಗದಿಂದ ಇಡೀ ಮಂತನಕ ಒಳ್ಳೇದಾಗತ್ತಾ? ಹಂಗಂದ್ರೆ ಒಂದು ಕೆಲಸ ಮಾಡ, ನೀವೊಬ್ಬವ ನಿನಗೆ ದುಡ್ಡು ದುಡ್ದು ನಾನು ಅವನ ಹಾಕಕತ್ತೀವಲ್ಲ, ನೀನ ಸತ್ತು ಬಿಡು, ನೀನ ಸತ್ತು ಹೋಗು, ನಾನು ಅವ್ವ ನೆಮ್ಮದಿಯಾಗಿರ್ತೀವಿ.
ಏಯ್ ಗಣಮಗ, ನಾನು ನನಗ ಸಾಯಂತೇನು? ತಗತಾ ತೆಗೆದು ಒಂದು ಕಪಾಳಗಡ್ಡಿ ಬಿಟ್ರು ನೋಡು, ಅಣ್ಣನ ಮರ್ಯಾದೈತನ್ಲೇ. ಬಾಯಿ ಮುಚ್ಕೊಂಡು ಯವ್ವ, ನಿನಗೂ ಹೇಳಾಕತ್ತೀನಿ, ಇನ್ನು ಮತ್ತೆ ತಾಯಿ ಅನ್ನೋದು ನೋಡೋದಿಲ್ಲ, ಇಬ್ಬರು ಎದಿಗೂ ನಾನ ಜಾಡ್ಸಿ ಓದ್ ಬಿಡ್ತೀನಿ. ಏನು ಗಣಮೊಗ್ಗ ಗಣಮೊಗ್ಗ ಜಾಡ್ಸಿ ಓದಿತ್ ನಿಂತೀಯ ನೀನು? ಆ ಏಯ್ ಮುದುಕಿ, ನೋಡ, ಬಾಯಿ ಮುಚ್ಕೊಂಡು ಕೇಳ್ರಿ ತಾಯಿ ಮಗಳು. ಏನಾರ ನನಗೇನಾರ ಉಲ್ಟಾ ಸೀದಾ ಮಾತಾಡಿದ್ರಿ, ಇದ್ದ ಮನೆಯಾಗ ನಿಮ್ಮಿಬ್ಬರನ್ನು ತೆಗ್ದು ತೆಗೆದು ಹೂತಾಕ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ಕೇಶ್ಕರಿ. ನಾನು ಹೋಗಿ ಗುಂಡವತ್ತಿಗೆ ಹೇಳಿ ಬರ್ತೀನಿ, ನನ್ನ ತಂಗಿ ಮದಿವಕ್ಕಳ ಅವನ್ನ ಶುಪುರ್ ಸಾವ್ಕಾರನ್ನ ಅಂತಂದು ಹೇಳಿ ಬರ್ತೀನಿ. ಬಾಯಿ ಮುಚ್ಕೊಂಡು ಮದಿವಕ್ಕಿ ಅಷ್ಟ. ಏನಾರ ನೀವು ಹೊರಡ್ಬೇಕಲ್ಲ ನೋಡ್ರಿ, ಏನು ಮಾಡ್ತೀನಿ ನಾನು.